ನಾವಾಗಿಯೇ ಪದೇ ಪದೇ ಮಾತನಾಡಿ ಗೌರವ ಕಳೆದುಕೊಳ್ಳುವುದಕ್ಕಿಂತ ಮೌನವಾಗಿದ್ದು ನಮ್ಮ ಸ್ವಾಭಿಮಾನವನ್ನು ಉಳಿಸಿಕೊಳ್ಳುವುದು ಲೇಸು. ಸಾವಿರ ಸವಾಲಿದ್ದರೂ ಸಾಧಿಸುವ ಛಲವಿರಲಿ, ಸಾಧಿಸಿದ ನಂತರ ಅಹಂಕಾರ ನಿಮ್ಮ ಬಳಿ ಸುಳಿಯದಿರಲಿ. ಉಪ್ಪಿನಂತಾಗಿದೆ ನಮ್ಮ ಜೀವನ, ಜನರು ಅವರ ರುಚಿಗೆ ತಕ್ಕಷ್ಟು ನಮ್ಮನ್ನು ಬಳಸಿಕೊಳ್ಳುತ್ತಿದ್ದಾರೆ. ಸುಳ್ಳಾಗಿ ನಟನೆ ಮಾಡಲು ಗೊತ್ತಿಲ್ಲದವರು ಮೊದಲು ವ್ಯಕ್ತಪಡಿಸುವುದು ಕೋಪ ಮತ್ತು ಕಣ್ಣೀರು. ಆದರೆ ಎಲ್ಲರಿಗೂ ಆ ಕೋಪ ಕಾಣಿಸುತ್ತೆ, ಆದರೆ ಆ ಕೋಪದ ಹಿಂದಿರುವ ಪ್ರೀತಿ ಯಾರಿಗೂ ತಿಳಿಯದು. ಒಬ್ಬರ ಒಳ್ಳೆಯತನವನ್ನು ದುರುಪಯೋಗ ಮಾಡಿಕೊಳ್ಳೋ ಪ್ರತಿಯೊಬ್ಬರಿಗೂ ಒಂದು ಮಾತು, ಒಳ್ಳೆಯತನಕ್ಕೆ ಸೋಲಿರಬಹುದು, ಆದರೆ ಎಂದಿಗೂ ಸಾವಿಲ್ಲ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.